ಹಾಯ್. ಮನೆಗೆ ಬಂದ ತಕ್ಷಣ ಫಸ್ಟ್ ಕೆಲಸ ಏನು ಹೇಳಿಕೊಡೋದು ಅಮ್ಮ?
ಹೊಟ್ಟೆ ಪರ.
ಸಂಸಾರ. ಹೋಗಿ ರೇಷನ್ ತಗೊಬರ್ಬೇಕು. ತಾರೀಖು ಹತ್ತಾಗೋಯ್ತು ಆಗಲೇ, ಇನ್ನೂ ರೇಷನ್ ತಗೊಬಂದಿಲ್ಲ ಮನೆಗೆ. ಸೊ ಇವಾಗ ರೇಷನ್ ತರೋದಕ್ಕೆ ಹೋಗ್ತಾ ಇದ್ದೀವಿ. ನಮ್ಮಮ್ಮ ರೆಡಿ ಆಗವ್ರೆ. ನಮ್ಮಮ್ಮ ನನಗೆ ಫುಲ್ಲು ಸ್ಕಿನ್ನೆಲ್ಲ ಹಾಳಾಗೋಗಿದೆ, ಕೂದಲೆಲ್ಲ ಹಾಳಾಗೋಗಿದೆ, ಹೇರ್ ಕಲರ್ ಹಾಕು ಅಂತ ಅಂದೆ ಬೆಳಗ್ಗೆ. ತಲೆ ಕಲರ್ ಹಾಕೋದು ನೋಡಿದ್ದೀರಾ? ಇಲ್ಲಿ ನೋಡಿ ನಮ್ಮಮ್ಮ ಎಷ್ಟು ಚೆನ್ನಾಗಿ ಕಲರ್ ಹಾಕ್ತಾರೆ ನನಗೆ. ಹಣೆ ಮೇಲೆಲ್ಲ ಕಲರು. ಇಲ್ಲಿ ನೋಡಿ.
ಏನ್ ಮಾಡ್ತೀಯಮ್ಮ? ಪಾರ್ಲರ್ಗೆ ಹೋಗಮ್ಮ. ಇಲ್ಲ ಬಡವಿ, ನಾನು ಬಡವಿ ಬಂದಾಗ ಹಾಕ್ತೀನಿ, ಪಾರ್ಲರ್ಗೆ ಹೋಗು.
ಓಹೋ, ತಲೆಗೆ ಹಾಕೋದು ನೋಡಿ, ಮಖಕ್ಕೆಲ್ಲ ಹಾಕ್ಬಿಡು ಹೇಳ್ತೀನಿ, ಬಣ್ಣ ಬಳ್ದು ಬಿಡು, ಕಲರ್ ಕಲರಾಗಿರ್ತೀನಿ.
ಆಯ್ತು ಬಾರ, ನಿಂಗೆ ಎಲ್ಲೆಲ್ಲಿ ಬೇಕು ನಾನು ಬಣ್ಣ ಹಾಕ್ತೀನಿ ಬೇಕಾದ್ರೆ.
ಅವನು ಕರ್ಕೋ, ದೊಡ್ಡ ಮನುಷ್ಯ ಕೂತವನಲ್ಲ, ಕರ್ಕೋ ಅವನುವೆ.
ಮಾಲಲ್ಲಿ ಎಂಟ್ರಿ ಇಲ್ಲ, ಬೇಕಾದ್ರೆ ಬೈಕಲ್ಲಿ ಎಲ್ಲಿ ಬೇಕಾದ್ರೆ ಕೊಂಡ್ಕೊಂಡು ಹೋಗು ಅವನಿಗೆ. ಮಾಲ್ಗಳಲ್ಲಿ ಎಂಟ್ರಿ ಇಲ್ಲ.
ಲೋ ಬೇಬಿ,
ಏ ಕೂದಲು ಬೇಕಂತ ಇದ್ದಾದ್ರು ಕೂದಲು ಕೇಳ್ತಾರ ರೋಡಲ್ಲಿ, ಬಾರೋ ನಿಂಗೆ ಬೋಳಿಸ್ತೀನಿ. ಒಂದು ಎತ್ತಿಟ್ಟಿದ್ದೇನೆ ಟ್ರಿಮ್ ಮಾಡಿದ್ನ. ಕೂದಲು ಬೇಕಮ್ಮ ಕೂದಲು ಅಂತಾರೆ.
ಬಾ ಪರಿ ಬಾ, ಬಂಗಾರಿ ಬಾ, ಬೋರಣ ನಮ್ಮ.
ಚೆಸ್ತಾರ ಎಲ್ಲ
ಎಲ್ಲ ಹೊಡಿತಾರೆ ಪರಿಗೆ ಮನೆಯಲ್ಲಿ, ಚೆನ್ನಾಗಿ ಹೊಡಿತಾರೆ ಎಲ್ಲ.
ಯಾರಿಗಾರ ಬೇಕಾದ್ರೆ ಹೇಳಿ ಕರ್ಕೊಳ್ಳಿ.
ಹಾಂ, ನಮ್ಮಮ್ಮನೂ ಫ್ರೀಯಾಗಿ ಕೊಡ್ತೀನಿ, ನಮ್ಮಮ್ಮನೂ ಗಿಫ್ಟು. ನಮ್ಮ ಮನೇಲಿ ಯಾವುದಾದ್ರೂ ಬೆಕ್ಕು ತೊಗೊಂಡ್ರೆ ನಮ್ಮಮ್ಮನೂ ತಿಕ್ಕ ತೊಳಿಯಕ್ಕೆ ಕಳಿಸ್ತೀನಿ, ಬೆಕ್ಕು ತಿಕ್ಕ ತೊಳಿಯೋಕ್ಕೆ ಕರ್ಕೊಂಡೋಗಿ ಸಾಕೈತಿ ಅಮ್ಮನ ಸವಾಸ ನನಗೆ.
ಅಲ್ವೇ
ಹಾಂ
ತಗೊಳ್ಳೋರ್ಗೆ ಅದೇ ದೊಡ್ಡ ಕಷ್ಟ, ಇನ್ನು ನನ್ನ ಬೇರೆ ಸಾಕ್ಬೇಕು, ಅವ್ರು ಊಟ ಹಾಕ್ಬೇಕಲ್ಲ,
ಹಾಂ, ನೀ ಫ್ರೀಯಾಗಿ ಕೊಡ್ತೀನಲ್ಲ ನಾನು. ಅದು ಅವ್ರಣೆ ಬರ.
ಊಟ ಅವ್ರು ಹಾಕ್ಬೇಕು.
ಹ್ಞೂ
ಇದೊಳ್ಳೆ ಚೆನ್ನಾಗಿದೆ ನ್ಯಾಯ ನಿಂದು. ಟೈಮ್ ಆಯ್ತು 10 ಗಂಟೆ 10:15. 10 ಗಂಟೆಗೆ ಮಾಲ್ಗಳು ತೆಗ್ದಿರುತ್ತೆ, ಬೇಗ ಹೋಗಿ ಬೇಗ ಬರೋಣ, ಮಳೆ ಬರುತ್ತೆ.
ಅಮ್ಮ, ಅದೇನೋ ಬ್ಯಾಗ್ ತೊಗೊಂಡಿದ್ಯಲ್ಲ ಮಾರ್ಕೆಟಲ್ಲಿ, ತೋರಿಸು.
ಮಧ್ಯಾಹ್ನ
ಅದೇನೋ ಹೊಸ ಬ್ಯಾಗ್ ತೊಗೊಂಬಂದಿದ್ಯಲ್ಲ.
ಈ ಮೂಟೆಗಳೆಲ್ಲ ಎತ್ಕೊಳ್ಳೋಕ್ಕಿಂತ ಈ ಥರದ ಬ್ಯಾಗ್ ಏನಂದ್ರೆ ಜಿಪ್ಪು ಗಾಡಿಗೂ ಹಾರಲ್ಲ, ಗಾಡೀಲಿ ಕುತ್ಕೊಂಡು ಬರ್ತೀವಲ್ಲ ನೋಡಿ. ಇದು 100 ರೂಪಾಯಿ.
ವಿಮಲ್ ಬಾಯಲ್ಲಿ ಹೇಳಿ ಕೇಸರಿ.
ಇದು
ಹೋಗಿದ್ರಾ? ಹೋಗಿದ್ರಾ?
ಅಯ್ಯೋ ಏನೋ ಒಂದು ನೋಡು ಎಷ್ಟು ಚೆನ್ನಾಗಿದೆ, ಎಷ್ಟು ಸಾಮಾನು ಎತ್ತಿಟ್ಕೋಬೋದು, ಸೇಫ್ಟಿನೂ ಇರುತ್ತೆ.
ಹ್ಞೂ, ಜಿಪ್ ಐತಾ ಇದಕ್ಕೆ ದೊಡ್ಡದು. ಹ್ಞೂ,
ಜಿಪ್ಪಿದೆ 100 ರೂಪಾಯಿ. ಇದು 150.
ಅಲ್ಲ, ಹೊಡೆದ್ಬಿಟ್ಲು ಹೊಡೆದ್ಬಿಟ್ಲು.
ಹಂಗೆ ಅವಳು 150 ಇದು. ಇದ್ರಲ್ಲಿ ಸಖತ್ ಕಲರ್ಸ್ ಇತ್ತು. ಇದು ದೊಡ್ಡದು ಅವ್ರ ಅಕ್ಕ, ಇದು ಸೇರು, ಇದು ಪಾವು ಅಲ್ಲ, ಸಾರಿ, ಇದು ಸೇರು ಅದು ಪಾವು.
ಹ್ಞೂ, ನೀಟಾಗಿ ನಾವು ನೀಟಾಗಿ ಗಾಡೀಲಿ ಇಟ್ಕೊಂಬರ್ಬೋದು ಆರಾಮಾಗಿ.
ನೀಟಾಗಿ ಇಟ್ಕೊಂಡು ಎರಡು ಬ್ಯಾಗ್ ನೀಟಾಗಿ ಇಟ್ಕೊಂಡ್ ಬರ್ಬೋದು, ಬೇಕಾದ್ರೆ ನಿನ್ನೂ ಕೂರಿಸ್ಕೊಂಡು ಓಡಾಡ್ಕೊಂಡ್ ಬರ್ಬೋದು. ಸಖತ್ ದೊಡ್ಡದಾಗಿದೆ, ಅದಕ್ಕೆ ತಗೊಂಡೆ ಮಾರ್ಕೆಟಲ್ಲಿ, KR ಮಾರ್ಕೆಟಲ್ಲಿ. ಫುಟ್ಪಾತಲ್ಲೆಲ್ಲ ಮಾರ್ತಾ ಇದ್ದಾರಮ್ಮ, ಸಖತ್ ವೆರೈಟಿ ಮಾರ್ತಾ ಇದ್ದಾರೆ. ನಾವು ಬರೀ ಬೆಕ್ಕು ಚೀಲಗಳನ್ನೇ ಹಾಕೊಂಡು ಹೋಗ್ತಾ ಇದ್ವಿ ರೇಷನ್ನು, ಯಾವಾಗಲೂ ಅದರಲ್ಲೇ ಎತ್ಕೊಂಡು ಹೋಗ್ತಾ ಇದ್ವಿ.
ಹ್ಞೂ,
ಫಾರ್ ಎ ಚೇಂಜ್, ಅಪ್ಗ್ರೇಡ್ ಆಗೋದು.
ಬರ್ತೀನ ಬೇಬಿ? ಬೇಬಿ
ಬಿದ್ದೋಗ್ತಾಳೆ ಇದ್ರೊಳಗಡೆ.
ಇರು ಇರು, ಹೋಯ್ತಾಳಂತೆ. ಹೋಗೆ ಹೋಗೆ ಸುಬ್ಬಿ, ಹೋಗೆ.
ಅವಳಿಗೂ ಅವ್ರ ಅಮ್ಮನಿಗೂ ಬ್ಯಾಗ್ ಹುಚ್ಚು.
ಹೋಗೆ, ಇವಳೇನೋ ಎನ್ಕ್ವೈರಿ ಮಾಡ್ತಾವಳೆ.
ಕೂತ್ಕೋತೇನೆ.
ಹೋಯ್ತಾಳಂತಿರೋದೇನೋ.
ಏ, ಹೊಡೆದಾಡ್ಬಿಡ್ತಾರೆ ಒಂದ್ಸಲ. ಹೊಡೆದಾಡ್ರದ್ ನೀನು ನೋಡಿಲ್ವಾ?
ಇನ್ನೂ ಯೋಚನೆ ಮಾಡ್ತಾವಳೆ ಅವಳು, ಎಲ್ಲಿಂದ ಜಂಪ್ ಹೊಡಿಲಿ ನಾನು ಅಂತ.
ಬೇಡಕ್ಕಂದ, ಹೊಡಿತಾಳೆ ನೋಡು ಸುಮ್ಮನೆ.
ಓಕೆ, ಬನ್ನಿ shopping ಮಾಡ್ಕೊಂಬರೋಣ.
ಮನೆ ಸಾಮಾನು ಕಂಪ್ಲೀಟ್ ಫ್ಯಾಮಿಲಿ ಮೇಂಟೆನೆನ್ಸ್ಗೆ ಎಷ್ಟು ಸಾವಿರ ಕೊಟ್ಟಿರ್ಬೋದು ಹೇಳು ಹೇಳು.
ಗೊತ್ತಿರೋ ವಿಷಯನೇ ಹೇಳು. 7,000.
7,000 ಏಳ ದಿಕ್ಕಿಗಾಗುತ್ತೆ. ಇವತ್ತು ಎಷ್ಟು ಬಿಲ್ ಮಾಡ್ತೀವಿ ನೋಡಿ. ನಮ್ದು ಎಷ್ಟು
7,000 ಮನೆ ರೇಷನ್ ಕಾಸು ಕೊಡೋದು. ಆದರೆ
ಗ್ಯಾಸ್ ಆಗಲಿ, ಹಾಲಾಗಲಿ, ತರಕಾರಿ, ಹಣ್ಣಾಗಲಿ, ಸೊಪ್ಪಾಗಲಿ, ಮನೆ ಸಾಮಾನಾಗಲಿ, ಪ್ರತಿಯೊಂದಕ್ಕೂ ಎಲ್ಲ ಸೇರಿ ಫ್ಯಾಮಿಲಿ ಪ್ಯಾಕ್ ಮೂರು ಜನಕ್ಕೆ 7,000. ಸಾಕಾ ಫ್ರೆಂಡ್ಸ್?
ಏನಕ್ಕೂ ಸಾಲಲ್ಲ.
ಸಾಕಾ ಫ್ರೆಂಡ್ಸ್? ಒಬ್ರಿಗೂ ಸಾಲಲ್ಲ ಕಣೆ. ಅದಕ್ಕೆ ನಿಮ್ಗಳಿಗೆ ಹೇಳೋದು, PGಗೆ ಹೋಗ್ಬಿಟ್ರಿ ಸುಮ್ಮನೆ. ಆಗಲ್ಲ ಆಗಲ್ಲ. 15,000 ಒಬ್ಬೊಬ್ರಿಗೆ 5,000 ಆದ್ರೂ ಮೇಂಟೆನೆನ್ಸ್ ಕೊಡಬೇಕು. ಹಂಗೆ ಲೆಕ್ಕ ಹಾಕಿದ್ರೆ 7,000ಕ್ಕೆ ಡಿವೈಡ್ ಮಾಡು. ಮೂರು ಜನಕ್ಕೆ ರೇಷನ್ ತಿಂತೀರಾ ಅಷ್ಟು? 2,500 ತಿಂತೀರಾ? 2 4 6. ಹ್ಞೂ, ಇಟ್ಕಪ್ಪ, 2,400 ರೂಪಾಯಿ ಇಟ್ಕೋ, ಸಾಕಾ? 2,400 ರೇಷನ್ ತಿಂಗಳಿಗೆ.
ನೀನು ನಿನ್ನ ಗಂಡ ನನಗೆ ಗೊತ್ತಿಲ್ಲ ಕಣವ. ಬಾ, ಬಿಲ್ ತೋರ್ಸೋಣ ಆಮೇಲೆ.
ನೀ ನನ್ನ ಪಿಂಡ ನಡಿ, ಅವ್ನು ಕೊಟ್ಟ ನನ್ನ ಗಂಡ, ನೀ ನನ್ನ ಪಿಂಡ, ನಡಿ ಹೋಗೋಣ. ಆ ಕಡೆ ಯಾರಿಗಾರ ದಂಡ. ಬಾಯ್.
ಮಾಟವ್ರು ಇವಾಗ ಬಂದು ತೆಗಿತಾವ್ರೆ, ನಾವಾಗಲೇ ಶಾಪಿಂಗೇ ಮಾಡಕ್ಕೆ ಬಂದ್ಬಿಟ್ಟಿದ್ದೀವಿ. ಹಾಂ, ಇನ್ನು 10:30 ಇವಾಗ ಜೋಡಿಸ್ತವ್ರೆಲ್ಲ, ನಾವಾಗಲೇ ಶಾಪಿಂಗೇ ಮಾಡ್ತಾಯಿದ್ದೀವಿ. ಏನು ಹೇಳು, ಏನು ತೊಗೊಂಡೆ? ಸಕ್ಕರೆ, ಕಡಲೆಪುರಿ, ಕಾಫಿ ಪುಡಿ, ಟೀ ಪುಡಿ, ಬೇಳೆ. ಇನ್ನೂ ಏನೋ ತಗೋತಾವ್ರೆ, ತೊಗೊಳ್ಳಿ ತೊಗೊಳ್ಳಿ. ಏನು ಗೊತ್ತಾ, ಆ್ಯಕ್ಚುಲಾಗಿ ಲೂಸು ಗೋಧಿ ಮತ್ತು ಇದನ್ನು ತೊಗೊಳಕ್ಕೆ ಹೋಗ್ಬೇಡಿ, ಮೈದಾ ಹಿಟ್ಟು, ರಾಗಿ ಹಿಟ್ಟೆಲ್ಲ ಮಿಕ್ಸ್ ಮಾಡಿ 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 ಮೊನ್ನೆ ನನಗೆ ರಾಗಿ ಹಿಟ್ಟು ಫುಲ್ಲು ಗಟ್ಟಿ ಆಗ್ಬಿಟ್ಟಿತ್ತು. ಸೊ ಇದು ಏನು ಮಾಡ್ತಾರೆ ಗೊತ್ತಾ, ಅದನ್ನೇ ತೆಗ್ದು ಇದಕ್ಕೆ ಹಾಕ್ತಾರೆ, ಇದನ್ನು ತೆಗ್ದು ಅದಕ್ಕೆ ಹಾಕ್ತಾರಲ್ಲ. ಸೊ dmart ಲ್ಲಿ ಇದನ್ನು ತೊಗೊಳಕ್ಕೆ ಹೋಗ್ಬೇಡಿ, ಅದು ಮಿಕ್ಸ್ ಆಗಿಬಿಟ್ಟಿರುತ್ತೆ ಕಂಪ್ಲೀಟಾಗಿ. 139 ರೂಪಾಯಿ ಉದ್ದಿನಬೇಳೆ. ನಮ್ಮಮ್ಮ ಮೊನ್ನೆ 150 ರೂಪಾಯಿ ಕೊಟ್ಬಿಟ್ಟು ಮಾರ್ಕೆಟಲ್ಲಿ ತಂದವ್ರಂತೆ. ಇಲ್ಲಿ 140 ರೂಪಾಯಿ. ಇಲ್ಲಿ
ಅದು ಕಡಿಮೆ ರೇಟು.
ಕಡಿಮೆ ರೇಟ್, ಇಲ್ಲಿ ಕಮ್ಮಿ ರೇಟು. ನೀನು ಮಾರ್ಕೆಟಲ್ಲಿ 150 ರೂಪಾಯಿ ಕೊಟ್ಟು ತಂದಿರೋದು.
ಬಸ್ ಫ್ರೀ ಅಲ್ಲ,
ಬಸ್ ಫ್ರೀ ಅಂತೆ.
ಬಸ್
ಓಹೋ, ಬಾ ಕಲ್ತ್ಕೋಬೇಕು ಇವ್ರನ್ನ ನೋಡಿ. ಎಷ್ಟಿದೆ ಅದು?
100 ನೋಡು. ಹಾಂ ಹಾಂ ನೋಡು, 163 ರೂಪಾಯಿ, 164 ಇಟ್ಕೋ, ಕಡಿಮೆ ಬೀಳ್ತಲ್ವ ನಮಗೆ?
18,900. 2 kg 200 ರೂಪಾಯಿ ಆಯ್ತು ಅವಾಗ. ಅದು ಪ್ಯಾಕೆಟ್ ತೊಗೊಂಡಿದ್ದಿದ್ರೆ ನಾವು.
ಹ್ಞೂ,
ಲೂಸೇ ಬೆಟರ್ ಇದೆ. ಹಿಟ್ಟು ತಗೋಬಾರ್ದು, ಕಾಳೆಲ್ಲ ಓಕೆ ಇಲ್ಲಿ.
ನೋಡ್ರಿ, ಲೂಸ್
ನಾನು ಇಲ್ದಿದ್ದಕ್ಕೆ ಹೋದ ತಿಂಗಳು ರೇಷನ್ ಉಳಿಸವ್ರೆ ಟ್ರಿಪ್ ಹೋಗಿರೋದಕ್ಕೆ, ಅದಕ್ಕೆ ಈ ಸತಿ ರೇಷನ್ ಕಮ್ಮಿ. ಗಂಡ ಹೆಂಡ್ತೀರು ಬರೀ ಉಪ್ಪಿಟ್ಟು ಮಾಡ್ಕೊಂಡು ತಿನ್ಕೊಂಡವ್ರೆ, ಅದಕ್ಕೆ ಇವತ್ತು ರೇಷನ್ ಕಮ್ಮಿ.
ಹೌದು, ಊಟನೇ ಮಾಡಿಲ್ಲ, ಬರೀ ಉಪ್ಪಿಟ್ಟೆ ತಿನ್ಕೊಂಡಿದ್ದೀನಿ.
ಬಿಲ್ ಎಷ್ಟಾಯ್ತು ಗೊತ್ತಾ? 4365 ರೂಪಾಯಿ ಆಯಿತು ರೇಷನ್ನು. ಎಣ್ಣೆ ಇಲ್ಲ ಏನಿಲ್ಲ, ಇಷ್ಟಕ್ಕೇ ನೋಡಿ ಫುಲ್ ರೇಷನ್ ಸೇವಿಂಗು. ಹಾಗಾದರೆ ನಾನು ಒತ್ಕು ಟ್ರಿಪ್ ಹೊಟ್ಟೋಯ್ತೀನಿ, ರೇಷನ್ ಉಳಿಸ್ರಿ.
ಟ್ರಿಪ್ ಕೊಡ್ಬೇಕಲ್ಲ ಬಂಡಲ್ಲು, ಅದು ಬೇರೆ ಮಾಡ್ತೀಯ ನೀನು. ಬಂಡಲ್ 50,000 1 ಲಕ್ಷ ಇರುತ್ತೆ, ಸುಮ್ಮನೆ ಅಲ್ಲ. ನಾವಿಲ್ಲಿ ಹೊಟ್ಟೆ ಬಟ್ಟೆ ಕಟ್ಬಿಟ್ಟು ನೀನು ತಿರುಗಿ ನಮ್ಮೂರ ಉಪ್ಪಿಟ್ಟು ತಿಂದ್ಬಿಟ್ಟು ಇವಳಿಗೆ ಬಂಡಲ್ ಕೊಡ್ಬೇಕಂತೆ. ಬಾಯ್.
ಇವಾಗ ಕುಂತ್ಕೊಂಡು ರೆಸ್ಟು. ಇವಾಗ ಒಂದು ಸ್ವಲ್ಪ ಬ್ಯಾಗಿಗೆಲ್ಲ ಲೋಡ್ ಮಾಡಿ ಹೋಗೋದು. ನೋಡಿ, ತೊಗೊಂಡಿದ್ದಷ್ಟು ರೇಷನ್ನು ಕರೆಕ್ಟಾಗಿ ಬ್ಯಾಗ್ ಒಳಗಡೆ ಫಿಲ್ ಆಯಿತು. ಈಗ ನಮ್ಗೆ ಎತ್ಕೊಂಡೋಗೋಕೆ ಈಸಿ ಆಗುತ್ತೆ. ಸಾಮಾನು ತಗೋ ಅಂತ ಹೇಳಿ ಬಂದರೆ ಇಲ್ಲೇನೋ ಗ್ಯಾಪಲ್ಲಿ ಏನೋ ಸಿಂಕ್ ಮಾಡೋಕ್ಕೆ ಬಂದಿದ್ಯಾ ಬಟ್ಟೆ ಅಂಗಡಿಗೆ.
ಅಯ್ಯೋ ಏನು ಸಿಂಕು.
ನೀನು ನೈಟಿ ನೈಟಿ ಹುಡ್ಕೊಂಡು ಏನೋ ತಗೋತಾವ ನಮ್ಮಮ್ಮ.
ಅಡುಗೆ ಮಾಡಿಟ್ಟು ಬಂದಿದ್ದೀನಿ, ಟೆನ್ಷನ್ ತಗೋಬೇಡ. 1 ಗಂಟೆಗೆ ಮನೆ ಕರ್ಕೊಂಡು ಹೋಗ್ತೀನಿ.
ನಂಗೆ ಆಲ್ರೆಡಿ ಹೊಟ್ಟೆ ಹಸಿತೈತೆ.
ಇದು ತಗೊಂಡಿದ್ನಲ್ಲ ಇದು ಥರ.
ಚೆನ್ನಾಗಲ್ಲ ಸಾಫ್ಟಾಗಿ. ಇದು ಕುರ್ತಾ ನಂಬರ್ 1 ನೋಡಿ, ಕುರ್ತಾ ನಂಬರ್ 2 ನೋಡಿ. ಅದು ಕುರ್ತಾ ಆಯ್ತಾ? ಇವಾಗ ಪ್ಯಾಂಟ್ ತಗೋತಾ ಇದ್ದೀನಿ, ನೈಟ್ ಪ್ಯಾಂಟ್ ನೋಡಿ. ಮಿಯೋ ಮಿಯೋ ಬೇಕು. ಈ ಕುರ್ತಾ ಮಾತ್ರ ಸಖತ್ತಾಗಿದೆ ನೋಡಿ. ಇಷ್ಟು ಬಟ್ಟೆ ತಂದಿದ್ದು, ನೈಟ್ ಪ್ಯಾಂಟು, 2 ಕುರ್ತಾ, ಇಷ್ಟಕ್ಕೆ. ಏನವ್ವ ಪುಟ್ಟಿ, ನಿಮ್ಮಮ್ಮ ನಿಂಗೆ ಏನು ತೆಕೊಟ್ಟಿಲ್ಲ ಮಗನೇ ಈ ಸಲ dmart ಲ್ಲಿ?
ಅವಳಿಗೇನು ಗಿಲ್ಕಿ ಪಿಲ್ಕಿ ಏನೂ ತೆಕ್ಕೊಟ್ಟಿಲ್ಲ ಮಕ್ಕಳು ದೊಡ್ಡವರಾಗ್ಲಿ.
ಏನು ತೆಕೊಟ್ಟಿಲ್ಲ ಮಗಳೇ.
ಈ ಸಲ ಆ ಕಡೆಗೆ ಹೋಗೇ ಇಲ್ಲ ನಾವು.
ಬಿಲ್ ಎಷ್ಟಾಯಿತು ಅಂದರೆ 1823 ರೂಪಾಯಿ ಆಯಿತು ಇಷ್ಟು ಐಟಮ್ಗೆ.
ನಿಮ್ಮಪ್ಪ ಕೊಟ್ಟಿದ್ದ ದುಡ್ಡು ಮುಗಿಸ್ಬಿಟ್ಟೆ ಅಂದೆ, ಮುಗಿಸ್ಬಿಡ್ತೀನಿ.
ಹಾಂ, ಬಟ್ಟೆ ಬೇರೆ, ಮನೆ ಸಾಮಾನು ರೇಷನ್ ಬೇರೆ.
ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಬಟ್ಟೆಗಾಗಿ.
ಪುಟ್ಟಿಗೆ ಏನು ತಂದಿದ್ಯಾ ನೋಡು, ನೋಡ್ತಿದ್ದಾಳೆ.
ಅಯ್ಯೋ ನನ್ನ ಕಂದ ಏನಿಲ್ಲ ಕಣೆ,
ಏನೂ ಇಲ್ಲ ಬಂಗಾರ, ನಿಂಗೆ ಏನೂ ತಂದಿಲ್ಲ ಮಮ್ಮಿ ಈ ಸತಿ, ಏನೂ ತಂದಿಲ್ಲ.
ವೇಸ್ಟ್ ನಿಮ್ಮಮ್ಮ. ಅವಳು ಮೆರ್ಕೊಂಡು ತಗೊಂಬಂದ್ಬಿಟ್ಟು ಹೇಳು.
ಅಷ್ಟೇ ಬಂಗಾರ, ಏನೂ ಇಲ್ಲ ಬಂಗಾರಗೆ.
ಅಯ್ಯೋ ಪಾಪ ಮಾಡ್ಕೊಂಡ್ ಬರ್ತಾ ಇದ್ದಾನೆ ನನ್ನ ಕಂದ.
ಹಾಂ, <laughs> ಏನು ಚಿನ್ನಿಮ್ಮ ಪೇಪರು ಮಗನೇ, ಏನಿಲ್ಲ ಚಿನ್ನಿಮ್ಮ, ಅದು ಏನು ತಂದಿಲ್ಲ ಪಾಪುಗೆ. ತಂದ್ಕೊಡ್ತೀನಿ ಆಯಿತಾ, ನಾಳೆ ತಂದ್ಕೊಡ್ತೀನಿ, ಸ್ನ್ಯಾಕ್ಸ್ ತಂದ್ಕೊಡ್ತೀನಿ ಆಯ್ತು, ಟ್ರೀಟ್ಸ್ ಕೊಡ್ತೀನಿ ಆಮೇಲೆ ಆಯಿತಾ.
ಟ್ರೀಟ್ಸ್ ಕೊಟ್ಬಿಡೆ ಸಾಯಂಕಾಲ.
ಓಕೆ, ಸೊ ಇದು ನಮ್ಮ ಸಂಸಾರದ ಒಂದು ಇದಾಯಿತು. ಅದು ಬಿಲ್ಲು 4000 ಚಿಲ್ಲರೆ, ಪ್ಲಸ್ ಇವಾಗ ಈ ಬಟ್ಟೆ 1800 ಚಿಲ್ಲರೆ ಆಯಿತು. shopping ಮುಗಿಸ್ಕೊಂಡು ಮನೆಗೆ ಬಂದಿದ್ದೀವಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಟಾಟಾ, ಬಾಯ್ ಬಾಯ್.